ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಸಿಕ್ಕಾಪಟ್ಟೆ ವೈರಲ್ ಆಯಿತು ಕೈ ನಾಯಕನ ವಿಡಿಯೋ, ಈಗ ಆಕ್ರೋಶದ ಕಿಡಿಯನ್ನ ಹೊತ್ತಿಸಿದೆ. ಏನ್ ಅನ್ಕೊಂಡಿದ್ದಾರೆ, ಇದು ಭಾರತ ನೆಲದಲ್ಲಿ ಕೊಡುವಂಥ ಹೇಳಿಕೆ, ಹಾಗಾದ್ರೆ ಇಲ್ಲಿ ನಿಂತ್ಕೊಂಡು ಇಂತಹ ಹೇಳಿಕೆ ಕೊಡ್ತಾರೆ ಅಂದ್ರೆ ಅದು ಎಂಥ ಧೈರ್ಯ ಇರಬಹುದು ಇವ್ರಿಗೆ ಅನ್ನುವಂಥ ಆಕ್ರೋಶ ಸಿಡಿದಿದೆ. waqf ತಿದ್ದುಪಡಿ ಆಯ್ತು, ಕಾಯ್ದೆ ಆಯ್ತು, ರಾಷ್ಟ್ರಪತಿಗಳ ಅಂಕಿತ ಬಿದ್ದು ಓಕೆ, ವಿರೋಧ ಇರೋರು, ಅದ್ರ ಬಗ್ಗೆ ಪ್ರಶ್ನೆ ಇರೋರು ಸುಪ್ರೀಂ ಕೋರ್ಟ್ಗೆ ಹೋಗಿದ್ದಾರೆ, ಪ್ರಶ್ನೆ ಮಾಡೋದಕ್ಕೆ ಅವಕಾಶ ಇದೆ, ಕೋರ್ಟ್ ಕೂಡ ಕೈಗೆತ್ತಿಕೊಂಡಿದೆ, ಕಾನೂನು ಹೋರಾಟ ನಡೆಸಲಿ. ಆದರೆ ಅದನ್ನ ಮಿತಿಮೀರಿ ಹೋದ್ರೆ ಏನಾಗತ್ತೆ? ಸಮಾಜ ಸುಮ್ಮನಿರ್ಬೇಕಾ? ಹಾಗಾದ್ರೆ ಇದನ್ನೆಲ್ಲ ಕಣ್ಣಾರೆ ನೋಡಿಕೊಂಡು ಕೂಡ ಜವಾಬ್ದಾರಿಯುತ ಸ್ಥಾನದಲ್ಲಿರೋರು ಇವತ್ತು ಮಾಡಿರೋದೇನು? ಈ ವಿಡಿಯೋ ನೋಡಿದ್ರೆ ಮೈಯೆಲ್ಲ ಉರಿಯೋದು ಗ್ಯಾರಂಟಿ. ಮಾಹಿತಿನ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, waqf ಕಾಯ್ದೆ ನಾವು ಯಾವ ಕಾರಣಕ್ಕೂ ಒಪ್ಕೊಳ್ಳಲ್ಲ, ನೀವು ಜಾರಿಗೆ ತನ್ನಿ ನಾವು ಒಪ್ಕೊಳ್ಳಲ್ಲ ಅಂತ ಸೆಷನ್ನಲ್ಲೇ ಹೇಳಿ ಅಮಿತ್ ಶಾ ಅದಕ್ಕೆ ಗುಡುಗಿದ್ದು ನೆನಪಿದೆ. ಅದು ಹೆಂಗೆ ಒಪ್ಕೊಳ್ಳಲ್ಲ? ಈ ಸಂಸತ್ತು ಪಾಸ್ ಮಾಡಿರುವಂತಹ ಕಾನೂನನ್ನು ನೀವು ಒಪ್ಕೊಳ್ಳಲ್ವಾ? ಒಪ್ಪಿಕೊಳ್ಳೇಬೇಕಾಗತ್ತೆ, ನೆನಪಿಟ್ಕೊಳ್ಳಿ ಅಂತ ಸರಿಯಾದ ಚಾಟಿ ಏಟ್ಕೊಟ್ಟಿದ್ರು. ಇದು ಸೆಷನ್ನಲ್ಲಿ ಆಗಿತ್ತಲ್ವಾ. ಈಗ ಹೊರಗಡೆ ಕಾನೂನು ಹೋರಾಟ ಮಾಡ್ತಾ ಇದ್ದಾರೆ, ಸರಿ, ಅಲ್ಲಿ ಕಾನೂನು ಹೋರಾಟಕ್ಕೆ ಸರ್ಕಾರವು ಸರಿಯಾದಂಥ ರಿಪ್ಲೈ ಕೊಟ್ಟು ಯಾವ ರೀತಿ ಅನ್ಯಾಯ ನಡೀತಾ ಇತ್ತು, ನಾವು ಯಾಕೆ ಇದನ್ನು ಸರಿ ಮಾಡ್ತಾ ಇದ್ದೀವಿ, ಯಾವ ರೀತಿ ನ್ಯಾಯಾಂಗ ವ್ಯವಸ್ಥೆಯನ್ನೇ ಪ್ರಶ್ನೆ ಮಾಡೋ ರೀತಿಯಲ್ಲಿ ಕೋರ್ಟ್ಗೂ ಹೋಗಬಾರ್ದು ಅನ್ನುವಂಥ ಸಿಸ್ಟಮನ್ನು ಈ ದೇಶದಲ್ಲಿ ಒಪ್ಕೊಳ್ಬಹುದಾ ಅಂತ ಚಾಲೆಂಜ್ ಮಾಡಿ ಹೋರಾಟ ಮಾಡೋಕ್ಕೆ ಸರ್ಕಾರನೂ ಸಿದ್ಧ ಆಗಿದೆ. ಸೊ ಏನು ತಲೆ ಬಿಸಿ ಇಲ್ಲ, ಕಾನೂನು ಹೋರಾಟ ಮಾಡಲಿ. ಆದರೆ ಇಲ್ಲಿ ನೋಡಿ, ಮಾತಾಡಿರುವಂಥ ಕಾಂಗ್ರೆಸ್ ನಾಯಕನೊಬ್ಬನ ವಿಡಿಯೋ waqfಗೆ ಸಂಬಂಧಪಟ್ಟಂತೆ ಯಾವ ರೀತಿ ಸದ್ದು ಮಾಡ್ತಾ ಇದೆ ಅಂದರೆ ದೇಶದಾದ್ಯಂತ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಿದೆಯಲ್ಲ, ಆದರೆ ಇದು ಇನ್ನೊಂದು ರೀತಿಯಲ್ಲಿ ಆಕ್ರೋಶಕ್ಕೆ ಕಾರಣ ಆಗಿರೋದು. ಕೇಂದ್ರ ಸರ್ಕಾರದ ನಿರ್ಧಾರದ ವಿರುದ್ಧ ಪ್ರತಿಭಟನೆ ಇದೆಯಾ, ವಿರೋಧ ಇದೆಯಾ? ಆದ್ರೆ ಒಂದೊಂದು ಊರಲ್ಲಿ ಎಂಟತ್ತು ಜನ ಸಾಯ್ಬೇಕು ಅಂತಾರಲ್ಲ, ಇದು ಸುಮ್ಮನೆ ಹೋರಾಟಕ್ಕೆಲ್ಲ ಬಗ್ಗುವಂಥದ್ದಲ್ಲ. ಇದು ಹೋರಾಟ ಮಾಡಿದ್ಬಿಟ್ರೆ ಏನು ಸಿಗಲ್ಲ ನಮಗೆ. ಆದರೆ ಈಗ ನಾವು ಮಾಡಬೇಕಾಗಿರೋದು ಪ್ರತಿಭಟನೆ ಅಲ್ಲ, ಒಂದೊಂದು ಊರಲ್ಲೂ ಹತ್ತು ಹತ್ತು ಜನ ಸಾಯ್ಬೇಕು, ಹತ್ತು ಹತ್ತು ಹೆಣ ಬೀಳಬೇಕು, ಟ್ರೈನಿಗೆ ಬೆಂಕಿ ಇಡಬೇಕು, ಬಸ್ಸಿಗೆ ಬೆಂಕಿ ಇಡಬೇಕು, ಯುವಕರು ಬೀದಿಗಿಳಿದು ಗಲಾಟೆ ಮಾಡಬೇಕು, ಪ್ರತಿ ಊರಲ್ಲೂ ಇಷ್ಟಿಷ್ಟು ಹೆಣ ಬೀಳಬೇಕು ಅನ್ನುವಂಥ ಹೇಳಿಕೆಯನ್ನ ಒಬ್ಬ ಕಾಂಗ್ರೆಸ್ ನಾಯಕ ಕೊಟ್ಟಿರೋದು. ಮತ್ತು ಅದನ್ನ ನೋಡಿಕೊಂಡು ಕಾಂಗ್ರೆಸ್ ಅವ್ರನ್ನ ಅರೆಸ್ಟು ಮಾಡ್ಸಕ್ ಮುಂದಾಗ್ತಿಲ್ಲ. ಸರ್ಕಾರ ಇದ್ದೂ ಕೂಡ ಅಂಥ ವ್ಯಕ್ತಿಯನ್ನ ಒಳಗೆ ತುಂಬೋದಕ್ಕೆ ಮುಂದಾಗ್ತಿಲ್ಲ. ನೋಡಿ, ಕಾಯ್ದೆ ಆಗ್ತಿದ್ದಂಗೆ ಬೇರೆ ಬೇರೆ ರಾಜ್ಯದಲ್ಲಿ ಆಕ್ಷನ್ ಶುರುವಾಗಿದೆ. ಯು ಪಿಯಲ್ಲಿ ಸಾವಿರ ಸಾವಿರ ಎಕರೆ, ಲಕ್ಷಗಟ್ಟಲೆ ಎಕರೆ ಒತ್ತುವರಿ ಮಾಡ್ಕೊಂಡಿದ್ದಾರೆ. ಅದನ್ನೆಲ್ಲ ಕಿತ್ತುಕೊಂಡು, ಯಾವ್ದು ಅಕ್ರಮ ಇದೆಯಾ ಅದನ್ನು ಕಿತ್ಕೊಂಡು ಬಡವರಿಗೆ ಮನೆ ಕಟ್ಟಿಸ್ಕೊಡ್ತೀವಿ, ಶಾಲೆ ಕಟ್ಟಿಸ್ಕೊಡ್ತೀವಿ, ಅಲ್ಲಿ ಆಸ್ಪತ್ರೆ ಕಟ್ಟಿಸ್ತೀವಿ ಅನ್ನುವಂಥ ಕೆಲಸ ಶುರು ಮಾಡಿದ್ದಾರೆ. ಮಹಾರಾಷ್ಟ್ರದಲ್ಲಿ ಸರ್ವೆ ಶುರುವಾಗಿದೆ. ಆದರೆ ನಮ್ಮಲ್ಲಿ ನೋಡಿ, ನಮ್ಮ ರಾಜ್ಯದಲ್ಲಿ ನಡೆದಿರುವಂಥ ಒಂದು ಘಟನೆ waqf ತಿದ್ದುಪಡಿ ವಿರುದ್ಧ ನೀವು ಹೋರಾಟ ಮಾಡ್ತೀರಾ, ಮಾಡಿ, ಆದರೆ ಇಂತಹದ್ದೊಂದು ಘಟನೆ ನಡೆದಾಗ ಆಕ್ಷನ್ ತಗೊಳಕ್ಕಾಗಿಲ್ವಾ? ಹಾಗಾದ್ರೆ ಅವ್ರ ಜೊತೆ ಅಕ್ಕಪಕ್ಕ ಇದ್ದವ್ರನ್ನ ಅರೆಸ್ಟ್ ಮಾಡ್ತಾರೆ, ಈ ವ್ಯಕ್ತಿನ ಯಾಕೆ ಅರೆಸ್ಟ್ ಮಾಡಿಲ್ಲ ಅನ್ನುವಂಥ ಆಕ್ರೋಶ ಎದ್ದಿದೆ. ಈಗ ಬಿಜೆಪಿಗೆ ಮತ್ತೊಂದು ಅಸ್ತ್ರವಾಗಿ ಪರಿಣಮಿಸಿದೆ. ಜನಸಾಮಾನ್ಯರು ಕೂಡ ಆಕ್ರೋಶ ಹೊರಹಾಕಿದ್ದಾರೆ. ಈತ ಯಾರು ಅಂತ ಕೇಳಿದ್ರೆ ದಾವಣಗೆರೆ ಕಾಂಗ್ರೆಸ್ ಸದಸ್ಯ, ಹೆಸರು ಅಹಮದ್ ಕಬೀರ್ ಖಾನ್ ಅಂತ. waqf ವಿಷಯವಾಗಿ ಪ್ರಚೋದನಕಾರಿ ಭಾಷಣವನ್ನು ಮಾಡಿರೋದು ಈಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಕಬೀರ್ ಖಾನ್ ಮಾತು, ಆತನ ಬೆಂಕಿಯುಂಡೆಗಳಂಥ ಮಾತುಗಳು ಈಗ ಸಿಕ್ಕಾಪಟ್ಟೆ ಆಕ್ರೋಶಕ್ಕೆ ಕಾರಣ ಆಗಿದೆ.
अस्सलामु अलैकुम व रहमतुल्लाहि व बरकातुहू। आज इस मौके पर एक बात करना चाहता हूँ मैं, क्योंकि बहुत सारे गाँव में इसके बारे में प्रोटेस्टां कर रही हैं, ये बिल रद्द करने के बारे में है ना, बल्ला के सुझाव दे रही हैं कैसा करना क्या करना कर वो। एक्चुअली मैं मेरे तरफ से एक बात बोलता हूँ, मेरे तरफ से है प्रोटेस्टां करने से, कटोटरा पकड़ने से, डी सी साहब को जाको देने से, सी एम को देने से और पदाधिकारी को लज्जा को देने से क्या भी फायदा नहीं है। रास्ते पर उतरना ज़रूरी है। जो भी करना चाहते हैं तुम्हें, जलाओ, मरो, जान की आहुति देना, हर गांव से आठ दस आदमी मरना, कैसा होना सौ पचास वो हुआ तो सिर फुट के कामा करना, बस्सा जलाना, ट्रेना जलाना, गाँव में है ना, मतलब ये बिल के खिलाफ, मतलब भरेस बस्सा जलाना कर को बोल रहा नहीं मैं, ठहरा कर को पूरा उतरे के बाद जलाओ, ट्रेना ठहरा करो, ट्रेना में से उतरो को जलाओ। और है ना ज़रे चीज़ें है ना, बोल को करने के नहीं रहते, प्लानिंग कर को करने के नहीं रहते। और गांव के जो भी जिम्मेदार हैं उन्होंने आए नहीं, उन्होंने बोले नहीं, उनको सभी ये करना नहीं तुम्हें, उन्होंने कब क्या करना उन्होंने आको करती, ठीक है, तो जिम्मेदारी रहती उनके ऊपर है ना, अंखियाँ रखे रहती, दर्द उनको भी रहता, उन्होंने आको क्या करना करो बोल वक्त तो करती।
ಕೈಯಲ್ಲಿ ಬಾವುಟ ಹಿಡ್ಕೊಂಡು ಹೋರಾಟ ಮಾಡಿದ್ರಲ್ಲ, ಯಾರೂ ಬಗ್ಗಲ್ಲ, waqf ಕಾಯ್ದೆ ತಿದ್ದುಪಡಿ ವಾಪಸ್ ಪಡೆಯೋ ತನಕ ಬಿಡಬಾರ್ದು, ಬಂದ್ ಮಾಡಬೇಕು, ಬೆಂಕಿ ಇಡಬೇಕು, ಜನ ಊರೂರಲ್ಲೂ ಕೂಡ ಇಷ್ಟಿಷ್ಟು ತಲೆ ಉರುಳು ಉರುಳಬೇಕು, ನಾವು ಸಾಯೋಕು ರೆಡಿ ಇರಬೇಕು ಅಂತ ವಿವಾದಾತ್ಮಕ ಪ್ರಚೋದನಕಾರಿ ವಿಡಿಯೋವನ್ನು ಈಗ ಅಪ್ಲೋಡ್ ಮಾಡಿರೋದು ಸೋಷಿಯಲ್ ಮೀಡಿಯಾದಲ್ಲಿ ಸಂಚಲನ ಸೃಷ್ಟಿ ಮಾಡಿದೆ. ಈತ ಮಹಾನಗರ ಪಾಲಿಕೆ ಕಾಂಗ್ರೆಸ್ ಸದಸ್ಯ. ಇಷ್ಟೆಲ್ಲ ಆದಮೇಲೆ ಆಕ್ರೋಶ ವ್ಯಕ್ತವಾಯಿತು, ಅರೆಸ್ಟ್ ಆಗಬೇಕು, ಜೈಲಿಗೆ ತುಂಬಬೇಕು ತಾನೆ ಆತನನ್ನ. ಆದರೆ ಆತನ ಸಹಚರರನ್ನು ತುಂಬಿದ್ದಾರೆ ಬಿಟ್ಟರೆ, ಜೊತೆಗಿದ್ದವರನ್ನ ಅರೆಸ್ಟ್ ಮಾಡಿದ್ದಾರೆ ಬಿಟ್ಟರೆ, ಈತನನ್ನ ಒತ್ತಡಕ್ಕೆ ಮಣಿದು ಕಬೀರ್ ಖಾನ್ನನ್ನು ಲಾಕ್ ಮಾಡಿಲ್ಲ ಅನ್ನುವ ಆಕ್ರೋಶದ ಮಾತುಗಳು ಕೇಳಿ ಬರ್ತಿದ್ದಾವೆ. ಇಂಥ ಮಾತಾಡಿದವನನ್ನ ಅರೆಸ್ಟ್ ಮಾಡಿಬಿಟ್ರೆ ಎಲ್ಲಿ ಸಮುದಾಯ ಮುನಿಸ್ಕೊಳ್ಳುತ್ತೋ ಅಂತ ಭಯದಲ್ಲಿದೆ ಕಾಂಗ್ರೆಸ್ ಅಂತ ಬಿಜೆಪಿ ಅಟ್ಯಾಕ್ ಮಾಡ್ತಾ ಇದೆ. ಶಾಂತಿ ಕದಡುವಂತಹ ಹೇಳಿಕೆ ಕೊಟ್ಟವ್ರನ್ನ ಮೊದಲು ಬಂಧಿಸಬೇಕಿತ್ತು, ಯಾಕೆ ಮಾಡಿಲ್ಲ? ಜನರ ಜೀವ ತೆಗಿರಿ ಅಂತ ಕರೆ ಕೊಟ್ಟರೂ ಕೂಡ ಕಟ್ಟುನಿಟ್ಟಿನ ಕ್ರಮ ಯಾಕೆ ಕೈಗೊಂಡಿಲ್ಲ ಅನ್ನುವಂಥ ಆಕ್ರೋಶ ಈಗ ವ್ಯಕ್ತವಾಗಿದೆ. ಆಜಾದ್ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪ್ರಚೋದನಕಾರಿ ವಿಡಿಯೋ ರೆಕಾರ್ಡ್ ಮಾಡಿಕೊಂಡು ಇಬ್ಬರನ್ನು ಬಂಧಿಸಿದ್ದಾರೆ ಕೂಡ. ವಿಡಿಯೋ ಬಿಟ್ಟಂಥ ಕಬೀರ್ ಮಾತ್ರ ಈಗ ಯಾರಿಗೂ ಸಿಕ್ಕಿಲ್ಲ. ಆತನನ್ನ ಹಿಡಿಯುವಲ್ಲಿ ಪೊಲೀಸರು ವಿಫಲರಾದ್ರ ಅಥವಾ ಅಷ್ಟು ಚಾಣಾಕ್ಷನ ಆತ ಯಾರ ಕೈಗೂ ಸಿಗದಂಗೆ ತಪ್ಪಿಸ್ಕೊಳ್ಳೋಕೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಆತ ಅರೆಸ್ಟ್ ಆಗಿಲ್ಲ. ಅದು ಆಕ್ರೋಶಕ್ಕೆ ಕಾರಣ ಆಗಿದೆ ಈ ವಿಡಿಯೋ. ಈಗ ಮತ್ತೊಂದು ಕಡೆ ರಾಹುಲ್ ಗಾಂಧಿಯವರು ಇದೇ ಮೊದಲ ಬಾರಿಗೆ waqf ಬಗ್ಗೆ ಎಲ್ಲ ಮಾತಾಡಿದ್ದಾರೆ. ಸೆಷನ್ನಲ್ಲಿ ಎಲ್ ಒ ಪಿ ಒಂದು ಮಾತು ಆಡ್ಲಿಲ್ವಲ್ಲ, ಅಲ್ಲಿ ಜೆ ಪಿ ಸಿಲಿದ್ದವ್ರು ಮಾತ್ರ ಮಾತಾಡೋದು ಅಂತ ನಿರ್ಧಾರ ಮಾಡಿದ್ವಿ, ಅದಕ್ಕೆ ಮಾತಾಡಿಲ್ಲ ಅಂತ ಸಮಜಾಯಿಷಿ ಕೊಟ್ಟಿರಬಹುದು. ಬಟ್ ಅವರು ವಿರೋಧ ಪಕ್ಷ ನಾಯಕರಾಗಿ ಚರ್ಚೆಗೆ ಬರಬೇಕಿತ್ತು, ಯಾಕೆ ಬರಲಿಲ್ಲ ಅನ್ನುವ ಪ್ರಶ್ನೆ ಎತ್ತಿದ್ರು ಬಿ ಜೆ ಪಿ ಅವರೇ. ವಿಷಯ ಇರಲಿಲ್ವಾ, ತಯಾರಿ ಇರಲಿಲ್ವಾ ಅಂತೆಲ್ಲ ಅಟ್ಯಾಕ್ ಮಾಡಿದ್ರು. ಈಗ ಅವರದ್ದು ಕಾರ್ಯಕ್ರಮ ಆಯ್ತಲ್ಲ ಗುಜರಾತಲ್ಲಿ, ಆ ಕಾರ್ಯಕ್ರಮದಲ್ಲಿ ಮಾತನಾಡಿದ್ದಾರೆ ರಾಹುಲ್ ಗಾಂಧಿ ಅವರು. ಹಲವು ವಿಚಾರಗಳನ್ನು ಮಾತಾಡಿದ್ದಾರೆ. waqf ಸಂವಿಧಾನ ವಿರೋಧಿ, ಮುಸಲ್ಮಾನರ ಅಲ್ಪಸಂಖ್ಯಾತರ ಮೇಲಿನ ದಾಳಿ ಅಂತೆಲ್ಲ ಆಕ್ರೋಶದ ಮಾತುಗಳನ್ನಾಡಿದ್ದಾರೆ. ಆರ್ಗನೈಸರ್ ಆರ್ ಎಸ್ ಎಸ್ ಮುಖವಾಣಿಯಲ್ಲಿ ಬರೆದಿದ್ದಾರೆ ನೋಡಿ, ಅಲ್ಲೇ ಸತ್ಯ ಗೊತ್ತಾಗತ್ತೆ ಅಂತ ಅವರು ಕಿಡಿಕಾರ್ತಾ ಹೋಗ್ತಾರೆ. ಈಗ ನಾವು ಕ್ರಿಶ್ಚಿಯನ್ರ ಲ್ಯಾಂಡ್ ಮೇಲೆ ದಾಳಿ ಮಾಡ್ತೀವಿ ಅನ್ನುವಂಥದ್ದಿದೆ. ಮುಂದೆ ಸಿಖ್ಖರ ವಿಚಾರಕ್ಕೆ ಬರ್ತಾರೆ. ಮುಸಲ್ಮಾನರು ಈಗ ನಮ್ಮ ಮೇಲೆ ದಾಳಿ ಆಗಿಲ್ಲ, ಇದೊಂದು waqf ಕಾಯ್ದೆ ಅಂತ ಅಂದ್ಕೊಳ್ತೀರಾ, ಇದು ನೋಡಿ ಇಂಥದ್ದೊಂದು ದಾಳಿ ಅನ್ನೋ ರೀತಿಯಲ್ಲಿ ನಾವು ಇದರ ವಿರುದ್ಧ ಹೋರಾಟ ಮಾಡ್ತೀವಿ ಅನ್ನುವ ಕರೆ ಕೊಟ್ಟಿದ್ದಾರೆ. ಕಾನೂನು ಹೋರಾಟಕ್ಕೆ ಈಗಾಗಲೇ ಕಾಂಗ್ರೆಸ್ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಹಾಕಿರೋದು ಗೊತ್ತಿರೋದು. ಎಂಟು ಹತ್ತು ಎಷ್ಟೆಷ್ಟೋ ಅರ್ಜಿಗಳು ಸಲ್ಲಿಕೆ ಆಗಿದೆ, ಅದರಲ್ಲಿ ಕಾಂಗ್ರೆಸ್ದು ಕೂಡ ಒಂದು. ಇಲ್ಲಿ ಎಲ್ಲ ಬೇರೆ ಬೇರೆ ಅಲ್ಪಸಂಖ್ಯಾತರ ಭೂಮಿಯನ್ನು B J P R S S ಕಿತ್ತುಕೊಳ್ಳುವಂಥ ಹುನ್ನಾರದಲ್ಲಿದೆ ಅಂತ ಒಂದು ಹೇಳಿಕೆಯನ್ನು ರಾಹುಲ್ ಗಾಂಧಿಯವರು ಆರ್ಗನೈಸರ್ ಆರ್ಟಿಕಲ್ ಅನ್ನೋ ರೀತಿಯಲ್ಲಿ ಕೋಟ್ ಮಾಡಿ ಹೇಳ್ತಾ ಇದ್ದಾರೆ. ಅದು ಒಂದು ಕಡೆ ಜಟಾಪಟಿ ಕಾರಣ ಆಗಿದ್ರೆ, ಇಲ್ಲಿ ಕಾಂಗ್ರೆಸ್ನ ನಾಯಕನ ಹೇಳಿಕೆ ಈಗ ಸಮಾಜದ ಆಕ್ರೋಶಕ್ಕೆ ಗುರಿಯಾಗಿದೆ. ಕಾದ್ ನೋಡೋಣ ಆತನ ವಿರುದ್ಧ, ಅಂದ್ರೆ ಆ ವ್ಯಕ್ತಿ ಪಾಲಿಕೆ ಸದಸ್ಯನ ವಿರುದ್ಧ ಆಕ್ಷನ್ ಆಗುತ್ತಾ ಅನ್ನೋದನ್ನ. waqf ವಿಚಾರದಲ್ಲಿ ಕಾಂಗ್ರೆಸ್ ಯಾಕಿಷ್ಟು ವ್ಯಗ್ರವಾಗಿದೆ ಅನ್ನೋದು ಅರ್ಥ ಆಗ್ತಿಲ್ಲ. ಯಾಕಂದ್ರೆ ಇದು ಬಡ ಮುಸಲ್ಮಾನರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಪೂರಕವಾಗಿದೆಯಲ್ಲ ಅನ್ನೋದು ಬಿಜೆಪಿ ವಾದ. ಯಾಕೆ ಇವರು ಇಷ್ಟೊಂದು ತಲೆಗೆಡಿಸ್ಕೊಳ್ತಾ ಇದ್ದಾರೆ? ಮುಸಲ್ಮಾನರು ಬೇಜಾರು ಮಾಡ್ಕೊಂಡಿದ್ದಾರಾ? ರಾಜಕಾರಣಿಗಳ ಮುಖವಾಡ ತೊಟ್ಟುಕೊಂಡಿರುವಂಥ ಮುಸಲ್ಮಾನರು ಮಾತ್ರ ಇದರ ವಿರುದ್ಧ ಸಿಡಿದೇಳೋಕೆ ಸಾಧ್ಯ? ಅಸಲಿಗೆ ಅವರಿಗೆ ಅನುಕೂಲ ಆಗ್ತಿದೆಯಲ್ಲ, ಇಷ್ಟು ದಿನ ಎಲ್ಲಿ ಸಿಕ್ಕಿತ್ತು ಮುಸಲ್ಮಾನರಿಗೆ waqf ಆಸ್ತಿ, waqf ಅನುಕೂಲ, ಇನ್ನು ಮುಂದೆ ಸಿಗತ್ತೆ, ಹಾಗಾದ್ರೆ ಅವ್ರಿಗೆ ಯಾಕೆ ಸಿಟ್ಟು ಬರುತ್ತೆ ಅನ್ನೋದು ಬಿಜೆಪಿ ಪ್ರಶ್ನೆ. ಒಟ್ಟಿನಲ್ಲಿ ಎಲೆಕ್ಷನ್ ಬೇರೆ, ಈಗ ಸಾಲು ಸಾಲು ಎಲೆಕ್ಷನ್ಗಳಿವೆ. ಬಿಹಾರ, ಅದಾದ್ಮೇಲೆ ಕೇರಳ, ಪಶ್ಚಿಮ ಬಂಗಾಳ ಎಲ್ಲ ಎಲೆಕ್ಷನ್ಗಳಿರೋ ಹೊತ್ತಲ್ಲಿ ಕಾಂಗ್ರೆಸ್ waqf ವಿಚಾರವನ್ನು ಮತ್ತಷ್ಟು ಗಟ್ಟಿಯಾಗಿ ಹಿಡಿದುಕೊಂಡಿರೋದು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.